ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ. ನಾವಿವತ್ತು ಬಂದೆವು ನಮ್ಮ ಹೊಲಕ್ಕೆ. ಯಾಕಪ್ಪ ಅಂದ್ರೆ ಇಲ್ಲಿ ಸ್ವಲ್ಪ ಕೆಲಸದವು ಹೊಲದಾಗ, ಹಾಗಾಗಿ ಹೊಲಕ್ಕೆ ಬಂದೆವು. ಸ್ವಲ್ಪ ರಾಸಿ ಗೀಸಿ ಅದಾವು, ಇನ್ನು ಯಾವ ಆಳುಗಳು ಬಂದಿಲ್ಲ, ಏನೂ ಬಂದಿಲ್ಲ. ಬೆಳಗ್ಗೆಯಿಂದ 30-40 ಕಿಲೋಮೀಟ್ರ್ ಟ್ರಾವೆಲ್ ಮಾಡೀನಿ, ಹೊಲಕ್ಕೆ ಬಂದೀನಿ. ಈಗ ಹೊಲದಾಗ ಫಸ್ಟ್ ಎಲ್ಲ ಭಾರಿ ಇತ್ತು. ಹಂಗಂದ್ರೆ ದ್ರಾಕ್ಷಿ ಗೀಕ್ಷಿ ಇತ್ತು, ಎಲ್ಲ ದ್ರಾಕ್ಷಿ ತೆಗ್ದೆವು, ಎಲ್ಲ ತೆಗ್ದೆವು. ಆಲ್ಮೋಸ್ಟ್ ಬರೀ ಒಣ ಬೇಸಾಯ ಇಟ್ಟು ಬಿಟ್ಟೆವು ಈಗ. ಯಾಕಂದ್ರೆ ನಮಗೂ ಹೋಗೋದು ಬರೋದು ಆಗೋದಿಲ್ಲ, ಹಾಗಾಗಿ ಏನೂ ಇಟ್ಟಿಲ್ಲ ಈಗ ಅಷ್ಟೇನು ಹೊಲದಾಗ ಜಾಸ್ತಿ. ಸುಮ್ಮನೆ ತ್ರಾಸ ಆಗ್ತೈತಿ ನಮ್ಮಪ್ಪ ಅದು ಹೋಗಾಕ ಬರಾಕತ್ತಂದು ಹೇಳಿಬಿಟ್ಟೆ. ಎಲ್ಲ ನಾರ್ಮಲ್ ಏನಿಲ್ಲ, ಸುಮ್ಮ ಒಣ ಜೋಳ, ದ್ರಾಕ್ಷಿ ತೆಗೆದೆವು, ಜೋಳ, ಗೊಂಜಾಳ, ಗೋಧಿ ಇಂಥವು ಆಲ್ಮೋಸ್ಟ್ ಎಲ್ಲ ಒಣ ಬೇಸಾಯ ಮಾಡೋದು ಮಾತ್ರ ಮಾಡಾಕತ್ತೇವೆ ಈಗ. ಯಾಕಂದ್ರೆ ನಾವು ಇರೋದಿಲ್ಲ, ಹಾಗಾಗಿ ಸುಮ್ಮ ಏನೋ ಒಂದು ಮಾಡ್ಲತ್ತಂದ. ಬರ್ರಿ ತೋರಿಸ್ತೀನಿ ನಿಮಗೆಲ್ಲ ಏನೇನು ನಡೆದೈತಿ ಹೊಲ್ದಾಗ ತಂದು. ಈಗೆಲ್ಲ ಏನು ಇಲ್ಲಿ ಈಗ ಹೊಲ್ದಾಗೆಲ್ಲ ಗೋಧಿ ಇತ್ತು, ಇಲ್ಲಿ ಗೋಧಿ ಎಲ್ಲ ಕಟಾವು ಮಾಡ್ಯಾರ. ನಾವು ವಿಶೇಷ ಇವತ್ತು ಯಾಕೆ ಹೊಲಕ್ಕೆ ಬಂದೇವಪ್ಪ ಅಂದ್ರೆ ಟಂಟಳ ಇದನ್ನ ರಾಶಿ ಮಾಡಕ್ಕೆ. ಏನಿದೆ ಅಂದ್ರೆ ಗೋಧಿ ಇವತ್ತು ರಾಶಿ ಮಾಡಿ ಎಷ್ಟಾಗ್ತೈತಿ ನೋಡಿ ಒಯ್ಬೇಕು ಮನೆಗೆ. ಅಂದ್ರೆ ಅಚ್ಚುಕಟ್ಟು ಪಡ್ದಾಗ ಇತ್ತು, ಅದನ್ನ ತೆಗೆದು ಮಾಡಿ ಒಂದು 6-7 ಚೀಲ ಆಗೈತಿ ಅದು. ಇದಿಷ್ಟೈತಿ, ಇದನ್ನ ರಾಶಿ ಮಾಡ್ಬೇಕು. ಯಾಕಂದ್ರೆ ಇದು ಮನೆ ಗೋಧಿದ ಬಿತ್ತಿದ ಗೋಧಿ ಐತಿ, ಸಾರಿ ಇಲ್ಲ, ಇದು ಮನೆ ಗೋಧಿದ ಬಿತ್ತಿದ ಗೋಧಿ ಐತಿ, ಇದು ಪಾಕೆಟ್ ಗೋಧಿ ಹಾಕಿದ ಗೋಧಿ ಐತಿ. ಯಾಕಂದ್ರೆ ಇದನ್ನ ಮತ್ತೆ ಹೊಳ್ಳಿ ನಾವು ನೆಕ್ಸ್ಟ್ ಇಯರ್ ಹಾಕ್ಬೋದು, ಇದನ್ನ ಗೋಧಿ ಬಿತ್ತಬಹುದು. ಇದನ್ನ ಬಿತ್ತಕ್ಕಾಗೋದಿಲ್ಲ, ಯಾಕಂದ್ರೆ ಇದು ಹೇಳೋದಿಲ್ಲ, ಜಲ್ದಿ ಬೇಗ ಹೇಳೋದಿಲ್ಲ. ಇದು ಆ ಗೋಧಿ ಬೇಗ ಹೇಳ್ತದೆ. ಇದನ್ನ ಸ್ವಲ್ಪ ಕಡ್ಲಿ ಹಾಕಿದ್ರು ಮನೆಗೆ ತಿರ್ಲಾಕತ್ ಹಾಕಿರ್ತಾರೆ ಕಡ್ಲಿ, ಸ್ವಲ್ಪ ಐತಿ ಕಡ್ಲಿ. ಬರೀ ಎಲ್ಲ ಮುಳ್ಳು ಎದ್ದು ಬಿಟ್ಟವು. ಈಗೆಲ್ಲ ಗಳೆ ಗಿಳೆ ಹೊಡೆಸ್ಬೇಕು ಇದನ್ನ. ಟೈಮ್ ಸಿಗೋದಿಲ್ಲ ನಮಗೂ ಬರೋಕಿಲ್ಲಿ. ನಮ್ಮ ಪಪ್ಪ ಬಂದು ಮಾಡ್ತಾರೆ ಏನ್ರಿ ಆಳುಗಳು ಹಚ್ಚಿ ಅದು ಹಚ್ಚಿ ಇದು ಹಚ್ಚಿ. ನಿಮ್ಗೆ ಗೊತ್ತಿರ್ಬೇಕು, ಅಲ್ಲೆಲ್ಲ ದ್ರಾಕ್ಷಿ ಪಡ ಇತ್ತು ಅವಾಗ. ನಾನು ನಿಮ್ಗೆ ಒಂದು year back, 2 year back ಒಂದು ವಿಡಿಯೋ ಹಾಕಿದ್ದೆ ನಾನು. ಅವಾಗೆಲ್ಲ ದ್ರಾಕ್ಷಿ ಇತ್ತು, ಅಲ್ಲೆಲ್ಲ ದ್ರಾಕ್ಷಿ ಇತ್ತು. ಈ ಕಡೆ ಸೀತಾಫಲ ಇತ್ತು, ಸೀತಾಫಲನೂ ತೆಗ್ದೈತಿ, ದ್ರಾಕ್ಷಿನೂ ತೆಗ್ದೈತಿ ಫುಲ್. ಯಾಕಂದ್ರೆ ಈಗ ಯಾರೂ ಕೆಲಸ ಮಾಡೋರು ಇಲ್ಲ ಹೊಲದಾಗ, ಹಾಗಾಗಿ ಎರಡೂ ತೆಗೆದುಬಿಟ್ಟೆವು. ನೆಕ್ಸ್ಟ್ ಅಂದ್ರೆ ಈಗ ಏನಿಲ್ಲ, ಖುಲ್ಲಾ ಐತ್ನೆಲ್ಲ ಎಲ್ಲ ಸುಮ್ಮ. ಅಂದರೆ ಜೋಳ, ಗೋಧಿ, ಕಡ್ಲಿ ಇಂಥವು ಮಳೆಗಾಲ ಮಳೆ ಇದ್ದಾಗ ಅಷ್ಟೇ ಬೆಳೆ ಅಂತ ಬೆಳೆ ಹಾಕೋದು ಈಗ ಅಷ್ಟೇ.
ಇದು ನೋಡ್ರಿ, ಇದು ಹಾವಿನ ಹುತ್ತು ಅಂತ ಹೇಳ್ಬಿಟ್ರು. ಇದು ಇದ್ರೊಳಗೊಂದು ಹುಳ ಇರ್ತದೆ. ಅದು ಹುಳದ ಹೆಸರು ನನಗೂ ಅಷ್ಟು ಐಡಿಯಾ ಇಲ್ಲ ರೀ. ಅದು ಇದನ್ನ ಹಡ್ಡಿ ಅದನ್ನ ಅದ್ರೊಳಗಿಂದ ಹುಳ ತಿಂದ್ರೆ ಶ್ವಾಸಕೋಶ ಅಂದ್ರೆ ದಮ್ಮ ಗಿಮ್ಮ ಹೊಟ್ಟೆ ಬರೋದಿಲ್ಲ ರೀ. ಹಿಂಗೆ ಭಾರಿ ಅದು ಶರೀರಕ್ಕೆ ಅದು ದಮ್ ಅಂದ್ರೆ ಹಿಂಗೆ ತೇಕ ತೇಕದು ಹತ್ತದ ನೋಡು ಮನುಷ್ಯಗೆ, ಆ ರೀತಿ ದಮ್ಮದು ಬರೋದಿಲ್ಲ ರೀ. ಬಟ್ ತಿಂತಾರ, ಹೆಂಗಿರ್ತದೆ ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಾವು ಒನ್ ಟೈಮು ತಿಂದಿಲ್ಲ ರೀ. ಬಟ್ ತಿಂತಾರ, ಯಾಕಂದ್ರೆ ನಾ ಭಾಳ ಕಡೆ ನೋಡೀನಿ ರೀ. ಇದೊಂದು ನಮ್ಮ ಹೊಲ್ದಾಗ ಒಂದಿದು 6 ವರ್ಷ ಆಯ್ತು ಐತಿ ಇಲ್ಲೇ ರೀ ನಮ್ಮ ಹೊಲ್ದಾಗೆ. ನೋಡಾತ್ 6 ವರ್ಷ ಆಯ್ತು ನೋಡಾಕತ್ತೀನಿ, 6-7 ವರ್ಷ ಆಯ್ತು ನನಗನ್ಸದ ಮಟ್ಟಿಗೆ. ಭಾಳ ವರ್ಷ ಆಯ್ತು ಇದು ಇಲ್ಲೇ ನಮ್ಮ ಹೊಲ್ದಾಗೆ ನೋಡಾಕತ್ತೀನಿ. ಬಟ್ ಚಲೋ ಐತ್ರಿ ಇದು, ತಿನ್ಬೇಕತ್ತ ಮನುಷ್ಯ. ನನಗೂ ನಮ್ಮಪ್ಪ ಹೇಳಿದ್ರು ಅದು. ನೀರು ಕಡಿಮೆ ಇರ್ತದೆ ನಮ್ಮ ಕಡೆ, ಯಾಕಂದ್ರೆ ನಮ್ಮದೆಲ್ಲ ಒಣ ಬೇಸಾಯ ನೆಲಗಳ ಈ ಕಡೆ ಎಲ್ಲ ಮಡ್ಡಿ ಅಂತಾರೆ ನಮ್ಮ ನೆಲಗಳಿಗೆ. ಹಾಗಾಗಿ ಸ್ವಲ್ಪ ಇದು ನೀರು ಕಡಿಮೆ ಇರ್ತಾವೆ, ಕಡಿಮೆ ಒಂದಿಷ್ಟು ಇರ್ತೈತಿ ನೀರು. ಮೊನ್ನೆ ಬಂದು ತೆಪ್ಪ ಬಿಟ್ಟು ಹೋಗಿದ್ದೇವೆ ನಾವು. ನಿಮ್ಗೆ ತೆಪ್ಪ ತೋರಿಸ್ಲೇ ಇಲ್ಲ ಐತೆ ನೋಡಿ ತೆಪ್ಪ. ಇದು ತೆಪ್ಪ ಬಿಟ್ಟಿದ್ದೇವೆ ನಾವು ಮೊನ್ನೆ. ವಿಡಿಯೋ ಮಾಡಿ ಹಾಕ್ಬೇಕಂತ ಮಾಡಿದೆ, ಬಟ್ ಟೈಮ್ ಇರಲಿಲ್ಲ. ನೆಕ್ಸ್ಟ್ ಇಯರ್ ಈಗ ತೆಪ್ಪ ಬಿಡೋದು ವಿಡಿಯೋ ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಒಂದು ವರ್ಷ ಒಂದೇ ಸಲ ಬಿಡ್ಬೇಕು ಅದನ್ನ, ಮತ್ತೆ ಬಿಡೋಕ್ಕಾಗೋದಿಲ್ಲ. ನೆಕ್ಸ್ಟ್ ಇಯರ್ ವಿಡಿಯೋ ಮಾಡಿ ಹಾಕ್ತೀನಿ ತೆಪ್ಪದ ಹೆಂಗೆ ಏನು ಪ್ರೊಸೀಜರ್ ಏನೋ ಇದು ಹೆಂಗೆ ಅಂತ. ಅದು ನಮ್ಮ ಮೋಟ್ರ್, ಅದು ಇಲ್ಲೇ ಕೊಂಬದಿಂದ ಕರೆಂಟ್ ತಂದಿರ್ತೇವೆ. ಇದು ಹುಣ್ಚಿನ ಗಿಡ, ಕಾಯಿ ಅಂತ ಆಗಿಲ್ಲ, ಬ್ಯಾಸ್ಗೆ ಆಗೈತಿ. ಅಲ್ಲೇ ಒಂದು ಐತಿ, ಆ ಕಡೆ ಅಲ್ಲೇ ಒಂದು ಐತಿ, ಅಲ್ಲಿಗೆ ಹೋಗೋದಾಗೋದಿಲ್ಲ. ಇಲ್ಲಿದೆ ನೋಡ್ರಿ, ಎಲ್ಲ ತೋರಿಸ್ತೀನಿ ನೋಡಿ. ನಿಮ್ಗೆ ಅವಾಗ ಹೇಳಿದ್ನಲ್ಲ, ಇದು ದ್ರಾಕ್ಷಿ ಇತ್ತು ಇಲ್ಲಿ ಈ ನೆಲದಾಗೆಲ್ಲ ಫುಲ್. ಇಲ್ಲಿ ಇಲ್ಲಿ ಮುಂದಕ್ಕೆ ಕಲ್ಲದು ಬಿದ್ದ ನೋಡಿ, ತೋರಿಸ್ತೀನಿ ಅಂದ್ರೆ ನಿಮಗೆ. ಇವೆಲ್ಲ ಕಲ್ಲು ಬಿದ್ದಾವಲ್ಲ, ಇದು ದ್ರಾಕ್ಷಿ ಪಡ ಇತ್ತು ಫಸ್ಟ್ ಎಲ್ಲ. 1 ಇಯರ್ ಬ್ಯಾಕ್ ದ್ರಾಕ್ಷಿ ಪಡ ಐತಿ ಅಲ್ಲಿ. ಇದೇ ಇಯರ್ ಇದು ದ್ರಾಕ್ಷಿ ಪಡ ತೆಗೆದು ಬಿಟ್ಟೆವು. ಇವಾಗ ನೆಕ್ಸ್ಟ್ ಇದು ಕಲ್ಲು ತೆಗೆದು ಹೊರಗೆ ತೆಗೆದು ಇಲ್ಲಿ ಗಳೆ ಹಾಕಿಬಿಡೋದು, ಎಲ್ಲ ಅವು ಎಲ್ಲ ಮಣ್ಣು ಒಂದೇ ಮಾಡಿಬಿಡೋದು ಈಗ. ಹಂಗಾಗಿ ಭಾಳ ಕಷ್ಟ ಐತಿ ರೈತ್ರದ್ದು, ಭಾಳ ಕಷ್ಟ ಐತಿ ರೈತರಿಗೆ, ರೈತ್ರದೇ ಗೊತ್ತು. ಒಂದಿಷ್ಟು ಮಂದಿ ಇರ್ತಾರೆ, ಎಲ್ಲೋ ಫುಲ್ AC ಒಳಗೆ ಕೂತು ಹಂಗೆ ಹಿಂಗೆ ಅಂತಿರ್ತಾರೆ. ಬಟ್ ರೈತ ಮಾಡೋ ಕೆಲಸ ಭಾಳ ವಜ್ಜೆ ಐತಿ. ಅಂದ್ರೆ ನಾವು ಒಂದು ಕಾಲ್ದಾಗ ರೈತರೇ, ಯಾಕಂದ್ರೆ ಈಗೂ ರೈತರೇ ಇದೇವೆ ನಾವು. ಬಟ್ ಏನೋ ಒಂದು ಸಣ್ಣ ಕೆಲಸ ಮಾಡತ್ತೇವೆ ಸಿಟಿ ಒಳಗೆ ಕೂತ.
ಬಟ್ ಮಜಾ ಬರ್ತೈತಿ. ಇಲ್ಲಿ ಬಂದು ಮಾಡೋದು ಕೆಲಸ ಭಾಳ ಬಿರುಸು ಅನಿಸ್ತೈತಿ, ಬಟ್ ಭಾಳ ಕೂಲ್ ಇರ್ತೈತಿ. ಯಾಕಂದ್ರೆ ನಾವೇ ಎಲ್ಲ, ನಾವೇ ರಾಜರ, ನಾವೇ ಮಂತ್ರಿ, ನಾವೇ ಪ್ರಧಾನಿ, ನಾವೇ ಎಲ್ಲ ಇದು ಇಲ್ಲಿ. ನಾವೇನು ಹೇಳ್ತೇವೆ ಅದೇ ನಡಿಬೇಕು. ಎಷ್ಟು ತಗಡು ಹೊಲ ಇರ್ತದೆ, ಮುಗಿದೋಯ್ತು. ಫುಲ್ ಎಂಜಾಯ್ಮೆಂಟ್ದಾಗ ಇರ್ತೀವಿ ಇಲ್ಲಿ ಇಂತಲ್ಲಿ ಬಂದು. ಹಾಂ, ಏನಂದ್ರೆ ಎಲ್ಲರೂ ಹೇಳ್ತಾರೆ, ಹೆಂಗಪ್ಪ ಅಂದ್ರೆ ರೈತರು ರೈತರು ಇರ್ಬೇಕು ದೇಶಕ್ಕೆ, ರೈತರು ಇರ್ಬೇಕು ದೇಶಕ್ಕೆ ಅಂತಂದ. ಎಲ್ಲ ಈಗಿನ ರೈತರಿಗೆ ಎಲ್ಲ ಭಾಳ ಕಷ್ಟ ಆಗ್ಲತ್ತೈತಿ. ಯಾಕಂದ್ರೆ ಬ್ಯಾಸ್ಗೆ ಆದ್ರೆ ಮಳೆ ಇರೋದಿಲ್ಲ, ಏನೂ ಇರೋದಿಲ್ಲ. ಒಂದಿಷ್ಟು ಜನರು ಇರ್ತಾರೆ, ರೊಕ್ಕ ಇರ್ತೈತಿ, ಬಟ್ ಅದನ್ನ ಹೆಂಗೆ ಯೂಸ್ ಮಾಡೋದು ಗೊತ್ತಿರೋದಿಲ್ಲ. ಒಂದಿಷ್ಟು ರೈತರು ಇರ್ತಾರೆ, ಏನೋ ಮಾಡ್ಬೇಕಂತಾರೆ, ಬಟ್ ಏನೋ ಆಗೋದಿಲ್ಲ. ಯಾಕಂದ್ರೆ ಅವ್ರ ಜೊತೆಗೆ ರೊಕ್ಕ ಇರೋದಿಲ್ಲ. ಅವ್ರ ಹೊಲಕ್ಕೆ ಹಾಕಿ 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 ಎಲ್ಲ ಖುಲ್ಲ ಆಗಿಬಿಟ್ಟಿರ್ತಾರೆ. ಸುಮ್ಮ ಏನೋ ಒಂದು ಐತಿ, ಏನೋ ಒಂದು ಮಾಡಬೇಕು ಅನ್ನೋ ಕೆಪಾಸಿಟಿ ಇರ್ತೈತೆ, ಮಾಡೋರು ಯಾರು ಇರೋದಿಲ್ಲ. ಹಿಂಗೆ ಎಲ್ಲ.
ಆ ಸೈಡ್ದೆಲ್ಲ ಮುಗ್ಸೊಂದ ಈಗ ನಾವು ಬಂದೆವು ಮಾವಿನ ಗಿಡದ ಹತ್ರ. ಮಾವಿನಕಾಯಿ ಅಂತ್ರ ಬೆಂಕಿ ಆಗ್ಯಾವು, ಭಾರಿ ರುಚಿ ಮಾವಿನಕಾಯಿ ಅದಾವ ನಮ್ಮ. ಇದು ನೋಡ್ರಿ, ಇದೆಲ್ಲ ಮಾವಿನ ಗಿಡ ಇದು. ಹಿಂಗೆ ಸ್ವಲ್ಪ ಬಿಟ್ರೆ ಮಾವಿನಕಾಯಿ ದಮ್ಮು ಆಗ್ತಾವ್ರಿ. ಹಂಗೆ ಮಸ್ತ್ ರುಚಿನೂ ಅದಾವ ಮಾವಿನಕಾಯಿ. ಹಂಗೆ ಈ ಸೈಡ್ ಬಂದೇವಂದ್ರೆ ನಮಗೆ ಚಿಕ್ಕುಕಾಯಿ ಗಿಡ ಸಿಗ್ತೈತಿ ಈಚೆ ಕಡೆ ಸೈಡ್ ರೀ. ಇದು ಚಿಕ್ಕುಕಾಯಿ ರೀ. ಇದು ಚಿಕ್ಕುಕಾಯಿ ಗಿಡ ಬೇಷೆ ದೊಡ್ಡದಾಗಿತ್ತು. ಇದನ್ನ ಜಾಡ್ಸ್ಲತ್ತಿದೆ ಅಂದ್ರೆ ಚಿಕ್ಕುಕಾಯಿ ಗಿಡ ಕಾಯಿ ಕಡ್ಲತ್ತಿದೆ. ಅವಾಗ ನಾ ಒಂದು ವಸ್ತು ನೋಡಿದೆ, ಇಲ್ಲಿ ಬರ್ರಿ ನೀವು ತೋರಿಸ್ತೀನಿ ಅದು ಏನಂತಂದು. ಇದೇ ಅದು ವಸ್ತು ರೀ, ಜೇನ. ಜೇನ ನೋಡಿದೆ, ಅದನ್ನು ಜೇನ ಬಿಡಿಸ್ಬೇಕಂತಂದು ಕತ್ರಿ ತೊಗೊಂಬಂದು ಅದನ್ನ ಕಟ್ ಮಾಡೋಕೆ ತಯಾರು ಮಾಡಿದೆ. ಕಟ್ ಮಾಡಿ ತಳಗೆ ತಂದೆ ರೀ ಅದನ್ನು. ತಳಗೆ ತಂದು ನೋಡ್ರಿ, ಇಲ್ಲಿ ಐತೆ ನೋಡ್ರಿ ಅದು. ಹೆಂಗೈತೆ ನೋಡ್ರಿ ಜೇನ, ಫುಲ್ಲು ರುಚಿ ಐತ್ರಿ. ಜೇನ ಬಿಡಿಸ್ಕೊಂಡೋಟಿಗೆ ರಾಶಿ ಮಿಷನ್ ಬತ್ರಿ. ರಾಶಿ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆವು ಎಲ್ಲರೂ. ಬಟ್ ಭಾಳ ವಜ್ಜಿತ್ತು ರಾಶಿ ಹಾಕೋದು, ಯಾಕಂದ್ರೆ ಅಷ್ಟೆಲ್ಲ ರಾಶಿ ಹಾಕ್ಬೇಕಲ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಕಾಳು ಬೀಳ್ತಾವೆ ಹಿಂಗೆ. ಆ ಸೈಡ್ದ ಹಾಕ್ತಾರೆ ಇಲ್ಲಿ. ಅಲ್ಲಿ ಐತೆ ನೋಡ್ರಿ, ಇದ್ರದಿಂದ ಈಚೆ ಕಡೆ ಇಲ್ಲಿ ಕೊಡತ್ತಾರ ನೋಡ್ರಿ, ಇಲ್ಲಿ ಕೈಯಾಗ ಇವ್ರ.
ನಾವು ಬಡ ಬಡ ಕುಡಕ್ಕೆ ಸ್ಟಾರ್ಟ್ ಮಾಡತ್ತೇವು, ಯಾಕಂದ್ರೆ ಮ್ಯಾಗ ಮಳೆ ಬರೋ ವಾತಾವರಣ ಆಗಿತ್ತು, ಮಾಡೋದು ಆಗಿಬಿಟ್ಟಿತ್ತು. ಎಲ್ಲಿ ಮಳೆ ಗಿಳಿ ಬಂದೈತೆ ತಂದು ಎಲ್ಲ ಜಲ್ದಿ ಜಲ್ದಿ ಸ್ಟಾರ್ಟ್ ಮಾಡಿದೆವು ಮತ್ತು ಕುಡಾಕ. ನಮ್ಮ ಬಾಯ್ಸ್ ಹುಲಿಗಳೆಲ್ಲ ಬಡ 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 ಒಯ್ಲಾಕತ್ತಾರ ನೋಡಿ ಇಲ್ಲಿ ಹೆಂಗೆ ಒಯ್ಲಾಕತ್ತಾರೆ, ಫುಲ್ಲ ಬೆಂಕಿ ಒಯ್ಲಾಕತ್ತಿದ್ರು. ಹಾಗೆ ಅದೇ ಗ್ಯಾಪ್ದಾಗ ನಾ ಒಂದು ಸ್ವಲ್ಪ ಹೊರಗೆ ಬಂದೆ, ಯಾಕಂದ್ರೆ ನಮ್ಮ ಅಪ್ಪಾಗ ಫಿಶ್ ಬೇಕಾಗಿತ್ತು. ಫಿಶ್ ತರಾಕಂತಂದು ಮೇಣ ಬಾವಿ ಒಳಗೆ ಮೇಡಿಗೆ ತಾಟ್ ಹಾಕ್ಬೇಕಂತಂದು ತಾಟ್ ತೊಗೊಂಡು ಬಾವಿ ಹೊಂಟೆ. ಯಾಕಂದ್ರೆ ತಾಟೊಳಗೆ ಫಿಶ್ ಬೀಳ್ತಾವೆ, ಹಿಂಗೆ ಕಟ್ ಮಾಡಿ ಹಾಕಿದ್ರೆ. ಬರ್ರಿ ನಿಮಗೆ ಹೆಂಗೆ ತೋರಿಸ್ತೀನಿ ಮುಂದೆ. ಇಲ್ಲಿ ಬಾವಿ ಒಳಗೆ ಇಳಿಯೋದು ಸ್ವಲ್ಪ ತ್ರಾಸ ಐತ್ರಿ, ಹಾಗಾಗಿ ಬಡ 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 ವಿಡಿಯೋ ಮಾಡಿದೆ ನಾ. ಯಾಕಂದ್ರೆ ಸ್ವಲ್ಪ ವಿಡಿಯೋ ಓಡಿಸ್ದೆ, ಯಾಕಂದ್ರೆ ಬಾವಿ ಒಳಗೆ ಇಳಿಯೋದು ಭಾಳ ತ್ರಾಸ ಐತ್ರಿ ಇಲ್ಲಿ. ಇಳಿಯಾಕತ್ತೀನಿ ರೀ ಬಾವಿ ಒಳಗೆ ಹಾಗೆ.
ನೋಡ್ರಿ ಮೀನು ಕಾಣ್ಸ್ಲತ್ತವಲ್ರಿ, ಸಣ್ಣ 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 ಮೀನು ಅದಾವ. ಇಲ್ಲೆಲ್ಲ ಕಾಲಿಗೆಲ್ಲ ಕಡ್ಲೆ ಅದಾವ ನಮಗೆ ಫುಲ್ ಈಗ. ನನ್ನ ಕಾಲಿಗೆಲ್ಲ ಕಡ್ಲೆ ಅದಾವ ನೋಡ್ರಿ. ಇಲ್ಲಿ ನೋಡ್ರಿ ತಾಟ್ ಹಾಕಿನಿ, ತಾಟ್ ಮ್ಯಾಗ ಫುಲ್ಲು ಮೀನು ಅದಾವ ಫಿಶ್.
ಇದನ್ನ ಬಾವಿ ಒಳಗೆ ತಾಟ್ ಹಾಕಿ ಮನೆಗೆ ಸ್ವಲ್ಪ ಹೊರಗೆ ಬಂದೆ ರೀ ನಾ. ಹೊರಗೆ ಬಂದ ಏನು ಮಾಡಿದೆ, ಮತ್ತು ಒಂದು 10 ನಿಮಿಷ ಬಿಟ್ಟು ಇದನ್ನ ತಾಟ್ ತಕ್ಕೊಂಡ ಆಮ್ಯಾಗ ಮನೆಗೆ ಬಂದೆ ರೀ.
ರಾಶಿ ಮುಗ್ಸೊಂದು ಮನೆಗೆ ಬಂದ್ವಿ, ಫುಲ್ ಮಳೆ ಬತ್ತು.
ಮನೆಗೆ ಬರೋಟಿಗೆ ಫುಲ್ ಮಳೆ ಆಗ್ಲತ್ತಿತ್ತು, ಬೆಂಕಿ ಮಳೆ ಆಗ್ಲತ್ತಿತ್ತು. ಮಳೆ ಒಳಗೆ ಏನು ರೀ ಸ್ವಲ್ಪ ಕೋಲ್ಡ್ ಕುಡಿಬೇಕಂತಂದು ಹೊರಗೆ ಬಂದೆ ರೀ. ಏನು ಕೋಲ್ಡ್ ಸಿಗಲಿಲ್ಲ, ಹಾಗಾಗಿ ನೀರಿನ ಬಾಟ್ಲಿ ತೊಂದೆ. ನೀರಿನ ಬಾಟ್ಲಿನೇ ಕೋಲ್ಡ್ ಮಾಡಿ ಕುಡಿ, ಅದೇ ಕೋಲ್ಡ್ ಇತ್ತು ಅದನ್ನೇ ಕುಡಿಬೇಕಂತಂದು ಕುಡ್ದೆ. ಕುಡ್ದು ಇನ್ನೇನು ಮನೆಗೆ ಹೋಗ್ಬೇಕ್ರಿ ನಾ. ಇದು ಸ್ವಲ್ಪ ಅಂದ್ರೆ ಊರಾರ ಮನೆಗೆ ಇದ್ದೇನೆ ರೀ, ಆಮ್ಯಾಗಿನ ಮನೆಗೆ ಹೋಗ್ಬೇಕ್ರಿ. ಬರ್ರಿ ಹೋಗೋಣ.
ಮನೆಗೆ ಬಂದೇವ್ರಿ. ಮನೆಗೆ ಬರೋಟಿಗೆ ತಂಗಿ ಫಿಶ್ ತೊಂದು ತೊಳೆದು ತಿಕ್ಕಿ ಇಟ್ಟಾಳ್ರಿ ನೋಡ್ರಿ. ಅದು ನಮ್ಮ ಅಪ್ಪ ಫಿಶ್ ಅಂದ್ರೆ ಭಾಳ ಇಷ್ಟ ರೀ. ಹಂಗೆ ಹಿಂಗೆ ಮಾಡಿ ಇವತ್ತು ಒಂದು ದಿವ್ಸದ ನಮ್ಮ ಚಲನೆ ಮುಗೀತ್ರಿ ಇವತ್ತಿಗೆ ಇಲ್ಲಿಗೆ. ಓಕೆ.
ಹೆಂಗೆ ಅನಿಸ್ತ್ರಿ ನಿಮಗೆ ಈ ವಿಡಿಯೋ ನೋಡಿ? ನಾತ್ರ ಮಜಾ ಮಾಡಿದೆ ರೀ, ಫುಲ್ ಖುಷಿ ಪಟ್ಟೆ, ಮಜಾ ಮಾಡಿದೆ. ಸ್ವಲ್ಪ ವರ್ಕ್ ಜಾಸ್ತಿ ಇತ್ತು, ಬಟ್ ಆದ್ರೂ ಖುಷಿ ಆಯಿತು ವರ್ಕ್ ಮಾಡಿ. ಹೀಗೆ ಮಾಡ್ತಿರ್ತೀನಿ, ನೆಕ್ಸ್ಟ್ ಬೇರೆ ಬೇರೆ ವಿಡಿಯೋ ಮಾಡ್ತಿರ್ತೀನಿ ರೀ. ಎಲ್ಲರೂ ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ, ಏನು ಅನಿಸ್ತೈತೆ ನಿಮಗೆ ಹೇಳ್ರಿ. ಬಾಯ್.